ಶರಣ ಸಾಹಿತ್ಯ ಪರಿಷತ್ತು ಸಂಸ್ಥಾಪನಾ ದಿನಾಚರಣೆ ಹಾಗೂ ಸುತ್ತೂರು ಶ್ರೀಮಠದ ಹಿರಿಯ ಜಗದ್ಗುರು ಲಿಂಗೈಕ್ಯ ಶ್ರೀ ರಾಜೇಂದ್ರ ಶ್ರೀಗಳ ನೆನಪಾರ್ಥ ಸಮಾಜ ಸೇವಕರಾದ ರಾಧಾ ಸುಂದರೇಶ್ ಅವರ ಮನೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸುತ್ತೂರು ಶ್ರೀಮಠದ ಹಿರಿಯ ಜಗದ್ಗುರು ಲಿಂಗೈಕ್ಯ ಶ್ರೀ ಶ್ರೀ ರಾಜೇಂದ್ರ ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶರಣ ಸಾಹಿತ್ಯದ ನಿಜವಾದ ಆಶಯ ಸಮ ಸಮಾಜದ ನಿರ್ಮಾಣ ಮಾಡುವುದು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ದೀನದಲಿತ ಎನ್ನುವಂತಿಲ್ಲ, ನಾವೆಲ್ಲರೂ ಮನುಷ್ಯರೇ ಎಂಬ ಭಾವನೆ ಇರಬೇಕು ಎಂದು ಶರಣ ಸಾಹಿತ್ಯ ಸಂಸ್ಥಾಪನಾ ದಿನಾಚರಣೆಯಲ್ಲಿ ರವೀಶ್ ಕ್ಯಾತನಬೀಡು ಅವರು ಮಾತನಾಡಿದರು.
ಶರಣ ಸಾಹಿತ್ಯ ಪರಿಷತ್ತು ಈ ದಿನ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಒಂದು ಸಂತೋಷ ಏನಂತಂದರೆ, ಹಿರಿಯ ಶ್ರೀಗಳಾಗಿರ್ತಕ್ಕಂಥ ರಾಜೇಂದ್ರ ಶ್ರೀಗಳು ಶರಣ ಸಾಹಿತ್ಯ ಪರಿಷತ್ತನ್ನು 1981ರಲ್ಲಿ ರಿಜಿಸ್ಟ್ರೇಷನ್ ಮಾಡಿದರು. 85ರಿಂದ ಅದರ ಕಾರ್ಯಚಟುವಟಿಕೆ ಪ್ರಾರಂಭ ಆಯಿತು. ದಲಿತರ ಪರವಾಗಿ, ಮಹಿಳೆಯರ ಪರವಾಗಿ, ಶೋಷಿತರ ಪರವಾಗಿ, ಸಮಾನತೆಯನ್ನು ಕುರಿತು, ಜನರ ನೋವುಗಳನ್ನು ಕುರಿತು, ಕಷ್ಟಗಳನ್ನು ಕುರಿತು ಈ ಕಾಲದಲ್ಲಿ ಮಾತಾಡೋದೊಂಥರ ಫ್ಯಾಷನ್ ಆಗಿದೆ. ಆದರೆ ಬದುಕನ್ನಾಗಿಸ್ಕೊಂಡಂಥವರಲ್ಲಿ ಅಪರೂಪದ ನಮ್ಮ ಜಿಲ್ಲೆಯವರಲ್ಲಿ ರಾಧಕ್ಕನವರು ಒಬ್ಬರು. ಆ ಕಾರಣಕ್ಕಾಗಿ ಇಂಥದ್ದೊಂದು ನ್ಯಾಯಯುತವಾಗಿರ್ತಕ್ಕಂಥ ಗೌರವವನ್ನು ನಾವು ಇಂಥವರಿಗೆ ಸಲ್ಲಿಸಬೇಕು. ಆ ಮುಖೇನ ಕನಿಷ್ಠ ಪಕ್ಷ ಪೂಜ್ಯರ ಆಶಯವನ್ನು ನಾವೆಲ್ಲ ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾ ನಾವು ಆ ದಾರಿಲಿ ನಡೆಯೋದಕ್ಕೆ ಅನುಕೂಲ ಆಗಬೇಕು.
ಸಾಹಿತಿ ಪತ್ರಕರ್ತರಾದ ತಿಪ್ಪೇರುದ್ರಪ್ಪನವರು ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಹಾರಾಣಿಯವರ ಒಡವೆಗಳನ್ನು ಮಾರಿ ಡ್ಯಾಂ ಕಟ್ಟಿ ಸಾವಿರಾರು ರೈತರಿಗೆ ಕೃಷಿ ಜೀವನ ಒದಗಿಸಿಕೊಟ್ಟರು. ಹಾಗೆ ಸುತ್ತೂರು ಸ್ವಾಮಿಗಳು 1891ರಲ್ಲಿ ಶರಣ ಸಾಹಿತ್ಯ ಪರಿಷತ್ತು ಕಟ್ಟಿ ಸಾವಿರಾರು ಸಾಹಿತ್ಯಾಸಕ್ತರ ಕಾಯಕಕ್ಕೆ ಮೌಲ್ಯ ತಂದುಕೊಟ್ಟರು. ಇಂತಹ ಕರ್ಮಯೋಗಿಗಳನ್ನು ಗುರುತಿಸಿ ಗೌರವಿಸುವ ಕೆಲಸ ಮಾಡುತ್ತಿದ್ದು, ಸಮಾಜಮುಖಿ ಚಿಂತಕರಾಗಿ ಕಾರ್ಯನಿರ್ವಹಿಸುತ್ತಿರುವ ರಾಧಾ ಸುಂದರೇಶ್ ಅವರನ್ನು ಗೌರವಿಸಿ ಸನ್ಮಾನಿಸುವ ಸುಯೋಗ ನಮಗೆ ಒದಗಿ ಬಂದಿದೆ ಎಂದು ಮಾತನಾಡಿದರು.
ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಮಹಾರಾಣಿಯವರ ಆಭರಣಗಳನ್ನು ಒತ್ತೆ ಇಟ್ಟು ಅವತ್ತು ಒಂದು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದರು. ಹಾಗೆಯೇ ನಮ್ಮ ಹಿರಿಯ ಲಿಂಗೈಕ್ಯ ಜಗದ್ಗುರುಗಳಾದಂಥ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳವರು ತನ್ನ ಬಂಗಾರದ ಕರಡಿಗೆಯನ್ನೇ ಎದಿಟ್ಟು ಬಡ ಮಕ್ಕಳಿಗೆ, ಆಶ್ರಯ ಇಲ್ಲದಿರ್ತಕ್ಕಂಥವರಿಗೆ, ಅನಾಥ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ವಸತಿ ಕೊಡಬೇಕು, ನೆಲೆ ನಿಲ್ಲಿಸಬೇಕು, ಅವರಿಗೆ ಜೀವನದಲ್ಲಿ ಒಂದು ಬದುಕನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಒಂದು ಸದಿಚ್ಛೆಯನ್ನು ಇಟ್ಟುಕೊಂಡು ಅವರು ಏನು ಕಟ್ಟಿದ್ರು ಅಂತ ಹೇಳಿದ್ರೆ, ಒಂದು ಸಮಾಜವನ್ನು ಕಟ್ಟಿದ್ರು, ಸಾಹಿತ್ಯ ಪರಿಷತ್ತನ್ನು ಕಟ್ಟಿದ್ರು.
ಬಿಸಲೆಹಳ್ಳಿ ಸೋಮಶೇಖರ್, ಮರ್ಲೆ ಅಣ್ಣಯ್ಯ ಮುಂತಾದ ಶರಣ ಸಾಹಿತ್ಯ ಪರಿಷತ್ತಿನ ಹಿರಿಯರು ರಾಧಾ ಸುಂದರೇಶ್ ಅವರನ್ನು ಗೌರವಿಸಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಮಾಜ ಸೇವಕರಾದ ರಾಧಾ ಸುಂದರೇಶ್ ಅವರು, ನಾವು ಸಮಾಜದ ಋಣ ತೀರಿಸಲು ಕಾರ್ಯನಿರ್ವಹಿಸುತ್ತಿದ್ದು, ಇದರಲ್ಲಿ ನಮ್ಮ ಹೆಚ್ಚುಗಾರಿಕೆ ಏನಿಲ್ಲ. ಆದರೂ ಶರಣ ಸಾಹಿತ್ಯ ಪರಿಷತ್ ನನಗೆ ಗುರುತಿಸಿ ಸನ್ಮಾನಿಸಿದ್ದಕ್ಕೆ ಕೃತಜ್ಞತೆಗಳು. ಅವರ ಸನ್ಮಾನ ನನಗೆ ಇನ್ನೂ ಹೆಚ್ಚು ಜವಾಬ್ದಾರಿಯನ್ನು ನೀಡಿದಂತಾಗಿದೆ. ಅದನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆ ಎಂದು ಹೇಳಿದರು.
ದಿನ ಈ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನೋಡಿ ನನಗೆ ತುಂಬ ಹೆಚ್ಚು ಅನಿಸುತ್ತೆ, ತುಂಬ ವೈಭವೀಕರಿಸ್ತಾರೆ ಅನಿಸುತ್ತೆ ನನಗೆ. ಯಾಕೆ ಗೊತ್ತಾ, ನಾವು ಈ ಸಮಾಜದ ಋಣ ತೀರಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ, ಇದರಲ್ಲೇನು ಹೆಚ್ಚುಗಾರಿಕೆ ಇಲ್ಲ. ಆದರೆ ನಮ್ಮ ಶರಣ ಸಾಹಿತ್ಯದ ಸಹೋದರರು ಇವತ್ತೇನು ರವಿ ಬಸಪ್ಪನವರು, ಮಂಜುನಾಥ್ ಇರ್ಬೋದು, ಬೇರೆ ಬೇರೆ ಎಲ್ಲ ನಾಯಕರುಗಳು ಅಥವಾ ಈ ಸಮಾಜಕ್ಕೋಸ್ಕರ ಅವರು ಕೂಡ ತಮ್ಮನ್ನು ಅರ್ಪಿಸಿ ಕೆಲಸ ಮಾಡ್ತಿರೋರು ಈ ಕಾರ್ಯಕ್ರಮ ಮಾಡ್ತಾರೆ. ಹಾಗಾಗಿ ನಂಗೆ ಭಾಳ ಹೆಮ್ಮೆ ಅಂದರೆ, ಬೇರೆ ಯಾರೋ ಕಾರ್ಯಕ್ರಮಕ್ಕೋಸ್ಕರ ಕಾರ್ಯಕ್ರಮ ಅಥವಾ ಸನ್ಮಾನಕ್ಕೋಸ್ಕರ ಸನ್ಮಾನ ಅಥವಾ ಇನ್ನೇನಕ್ಕೋ ಅಲ್ದಲೆಯ ಆತ್ಮೀಯವಾಗಿ ತಮ್ಮ ಹೃದಯಪೂರ್ವಕವಾಗಿ ನನಗೆ ಬಂದು ಈ ಸನ್ಮಾನ ಮಾಡ್ತಿರೋದು ಅವರೆಲ್ಲರಿಗೂ ನಾನು ಋಣಿಯಾಗಿರ್ತೀನಿ. ಇನ್ನೂ ನನಗೆ ಇದೆಲ್ಲ ಕೊಟ್ಟರೆ ಯಾವುದೇ ಒಂದು ಗೌರವ ಬಂದಾಗ ಅದನ್ನು ತೊಟ್ಕೊಳ್ಳೋ ಅಂಥ ಒಡವೆ ಅಲ್ಲ, ನಮಗೆ ಜವಾಬ್ದಾರಿ ಜಾಸ್ತಿ ಕೊಟ್ಟಂಗಾಗಿದೆ. ಆ ಜವಾಬ್ದಾರಿನ ಸಂಪೂರ್ಣವಾಗಿ ನಿಮ್ಮೆಲ್ಲರೂ ಒಟ್ಟಿಗೆ ಹಲವಾರು ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕೆ ನನಗೆ ಶಕ್ತಿ ಕೊಟ್ಟಂಗಾಗಿದೆ. ನಿಮ್ಮೆಲ್ಲರಿಗೂ ನಾನು ಋಣಿಯಾಗಿರ್ತೀನಿ.
ಕಾರ್ಯಕ್ರಮದಲ್ಲಿ ಪ್ರಭು, ಓಂಕಾರ ಸ್ವಾಮಿ, ಹುಣಸೇಮಕ್ಕಿ ಲಕ್ಷ್ಮಣ್, ಚಂದ್ರಯ್ಯ, ಮಂಜಣ್ಣ, ಸೋಮಣ್ಣ, ನಿಜಗುಣ ಕಾಂತರಾಜು, ಸಂತೋಷ್ ಮತ್ತಿತರರು ಭಾಗಿಯಾಗಿದ್ದರು.